ಹಾಯ್ ಸ್ನೇಹಿತರೆ, ಇವಾಗ ಸ್ಕ್ಯಾಮ್ ಮಾಡೋರು ಹೊಸ ಒಂದು ದಾರಿಯನ್ನು ಕಂಡುಕೊಂಡಿದ್ದಾರೆ. ಯಾವ ಥರ ಅಂತ ನಾನು ಇವತ್ತು ನಿಮ್ಗೆ ಹೇಳ್ತಾ ಬರ್ತೀನಿ. ಮೊದಲಿಗೆ ನಿಮಗೆ ಅನ್ನೋನ್ ನಂಬರಿಂದ ನಿಮಗೆ ವಾಟ್ಸಪ್ನಲ್ಲಿ ಒಂದು ಲಿಂಕ್ ಬರುತ್ತೆ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ನಿಮ್ಮದು I C I C ಆಗ್ಬೋದು ಅಥವಾ ಎಸ್ ಬಿ ಐ ಆಗ್ಬೋದು. ಇದು ಇಶ್ಯೂ ಇದೆ. ಇದು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಕೆಳಗಿರೋ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತೇಳಿ ನಿಮಗೊಂದು ವಾಟ್ಸಪ್ಪಲ್ಲಿ ಮೆಸೇಜ್ ಬರುತ್ತೆ. ನೀವೇನಾದರೂ ಆ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿದರೆ ನಿಮ್ಮ ಮೊಬೈಲ್ ಖಂಡಿತ ಹ್ಯಾಕ್ ಆಗಿಬಿಡುತ್ತೆ. ಆಮೇಲೆ ನೀವು ಕಷ್ಟಪಟ್ಟು ದುಡಿದಿರೋ ದುಡ್ಡು ಕೂಡ ಕಳ್ಕೊಳ್ಳುವಂಥ ಸಂಭವ ಇರುತ್ತೆ. ಹಾಗಾಗಿ ಯಾವುದೇ ಅಪ್ಲಿಕೇಶನನ್ನು ಥರ್ಡ್ ಪಾರ್ಟಿ ಅಥವಾ ಯಾವುದೇ ವೆಬ್ಸೈಟಿಂದ ಆಗಲಿ, ಯಾವುದೇ ಲಿಂಕಿಂದ ಆಗಲಿ ಡೌನ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವುದೇ ನಿಮ್ಮ ಮೊಬೈಲ್ನಲ್ಲಿ ಬಳಸುವಂಥ ಯಾವುದೇ ಅಪ್ಲಿಕೇಶನ್ ಕೂಡ ಪ್ಲೇಸ್ಟೋರ್ನಿಂದಲೇ ಡೌನ್ಲೋಡ್ ಮಾಡಿಕೊಳ್ಳಿ. ಯಾವುದೇ ವಾಟ್ಸಪ್ಪಿಂದ ಆಗಲಿ ಅಥವಾ ಟೆಲಿಗ್ರಾಮಿಂದ ಆಗಲಿ ಅಥವಾ ಗೂಗಲ್ನಿಂದ ಆಗಲಿ ಆಗಲಿ ಯಾವುದನ್ನು ಕೂಡ ನೀವು ಅಲ್ಲಿಂದ ಡೌನ್ಲೋಡ್ ಮಾಡೋಕ್ಕೆ ಖಂಡಿತ ಹೋಗಬೇಡಿ. ಯಾಕಂದರೆ ನನಗೆ ಆಲ್ರೆಡಿ ಈ ಥರ ಎರಡು ಮೆಸೇಜ್ ಬಂದಿತ್ತು ವಾಟ್ಸಪ್ಪಲ್ಲಿ. ನಾನು ಮೊದಲನೇದಾಗಿ ಬಂದಾಗ ಅದನ್ನು ನಾನು ಡೌನ್ಲೋಡ್ ಮಾಡಲೇ ಇಲ್ಲ, ಡೈರೆಕ್ಟಾಗಿ ಬ್ಲಾಕ್ ಮಾಡಿಬಿಟ್ಟೆ. ನಂತರ ಮತ್ತೆ ಬೇರೊಂದು ನಂಬರಿಂದ ಕೂಡ ನನಗೆ ಅದೇ ಥರ ಬಂತು, ಅದು ಕೂಡ ನಾನು ಡೈರೆಕ್ಟಾಗಿ ಬ್ಲಾಕ್ ಮಾಡಿಬಿಟ್ಟೆ. ಯಾಕೆ ಈ ಥರ ಆಗ್ತವೆ ಅಂತಂದರೆ, ನಾವು ಯಾವುದೋ ಅಪ್ಲಿಕೇಶನ್ ರಿಜಿಸ್ಟರ್ ಮಾಡುವಾಗ ನಮ್ಮ ಫೋನ್ ನಂಬರ್ಗಳನ್ನ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡ್ತೀವಿ. ಆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅವರು ಆ ಫೋನ್ ನಂಬರ್ಗಳನ್ನು ಇಂಥವರಿಗೆ ಸೇಲ್ ಮಾಡ್ಕೊಂಡು ಬಿಡ್ತಾರೆ. ಅವರು ಆವಾಗ ನಮ್ಮ ಜೊತೆ ಈ ಥರ ಆಟ ಆಡೋಕ್ಕೆ ಶುರು ಮಾಡ್ತಾರೆ. ನೀವು ಬಳಸುವ ಅಪ್ಲಿಕೇಶನ್ ನಿಮ್ಮ ಮೊಬೈಲ್ನಲ್ಲಿ ಬಳಸಬೇಕಂದ್ರೆ ಪ್ಲೇಸ್ಟೋರಿಂದನೇ ಮಾತ್ರ ಬಳಸಿ. ಬೇರೆ ಯಾವ ಕಡೆ ಎ ಪಿ ಕೆಯನ್ನು ನೀವು ಬಳಸೋಕ್ಕೆ ಹೋಗಲೇಬೇಡಿ. ಮೋಡ್ ಎ ಪಿ ಕೆ ಅಂತೇಳಿ ಮಾಡ್ತಾರೆ, ಟೆಲಿಗ್ರಾಮ್ ಚಾನಲಲ್ಲಿ ಜಾಯ್ನ್ ಆಗಿ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಹಣ ಕಳ್ಕೊತೀರಾ. ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣ ಎಲ್ಲವನ್ನು ಒಂದು ನಿಮಿಷದಲ್ಲಿ ಕಳ್ಕೊಂಡು. ಆ ಥರ ಯಾವುದೇ ನಂಬರ್ನಿಂದ ನೀವು ಹಣವನ್ನು ಕಳ್ಕೊಂಡಿದ್ದರೆ ಕೂಡಲೇ ನೀವು ಪೊಲೀಸ್ ಅಥವಾ ಸೈಬರ್ ಕ್ರೈಮ್ಗೆ ಕರೆ ಮಾಡಿ ನೀವು ಕಂಪ್ಲೇಂಟ್ ಕೂಡ ಮಾಡ್ಬೋದು. ಆ ನಂಬರ್ ಹೇಳ್ತೀನಿ ಕೇಳಿ, ಒನ್ ನೈನ್ ತ್ರೀ ಝೀರೋ. ಇದು ಸೈಬರ್ ಕ್ರೈಮ್ ಕಂಪ್ಲೇಂಟ್ ನಂಬರ್. ಈ ನಂಬರ್ಗೆ ಕೂಡಲೇ ಕರೆ ಮಾಡಿ ಅಂಥವರಿಂದ ನೀವು ಬಚಾವಾಗ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ನೀವು ನೋಡ್ತಾ ಇರ್ಬೋದು, ನನಗೆ ಬಂದಿರೋ ಮೆಸೇಜ್ನ ವಾಟ್ಸಪ್ನಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಂದು ಯಾವುದೇ ಎಸ್ ಬಿ ಐ ಅಕೌಂಟ್ ಇಲ್ಲ, ಆದರೂ ಕೂಡ ಎಸ್ ಬಿ ಐ ಅಕೌಂಟ್ ನಿಮ್ಮದು ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಇಲ್ಲಿರೋ ಲಿಂಕನ್ನ ಬಳಸಿ, ಅಪ್ಲಿಕೇಶನ್ ಬಳಸಿ ಅಂತ ಅವ್ರು ಕಳಿಸಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸ್ಕ್ಯಾಮ್ ಅಥವಾ ಫೇಕ್. ಈ ಮಾಹಿತಿ ನಿಮ್ಮ ಎಲ್ಲ ಸ್ನೇಹಿತರ ಜೊತೆ ಕೂಡ ಹಂಚ್ಕೊಳ್ಳಿ. ಧನ್ಯವಾದ.